ಮುಂದೆ ನಡೆದಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಚೇತನ್ ಸರ್ ಅವರೇ, ಹಿರಿಯ ಹೋರಾಟಗಾರರು, ನಮ್ಮ ಹೋರಾಟದ ಗುರುಗಳು ಟಿ ವಿಜಯಕುಮಾರಣ್ಣವರೇ ಹಾಗೂ ಸಿ ವಿ ಗೋಪಾಲಣ್ಣವರೇ ಹಾಗೂ ಅರುಣ್ ಸರ್ ಅವರೇ, ಯುವ ಸಾಹೇಬ್ರೆ, ಪಂಡಿತ್ ಮುನಿವೆಂಕಣ್ಣವರೇ, ಹೋರಾಟಗಾರ್ತಿಯಾದಂತಹ ಗೀತಾ ಮೇಡಮ್ ಅವರೇ, ವಲಯ ರೆಸಾರ್ಟ್ ಮುಖ್ಯಸ್ಥರೇ ಮಂಜುನಾಥ್ ರೆಡ್ಡಿ ಅವರೇ, ಮತ್ತೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪ್ರಕಾಶ್ ಅವರೇ, ನಮ್ಮ ಸುಬ್ಬಣ್ಣವರೇ, ಈ ಕಡೆ ನಡೆದಿರ್ತಕ್ಕಂಥ ನಮ್ಮ SFI ಮುಖಂಡರೇ ಹರೀಶ್ ಅವರೇ, ನಮ್ಮ ಹಿಂದೆ ಇರ್ತಕ್ಕಂಥ ಎಲ್ಲ ಮುಖಂಡರೇ, ಏನು ಅರಿವು ಭಾರತ ಅಂತಂದ್ರೆ ಹೆಸರು ಅರಿವು ಭಾರತ. ಅರಿವು ಅನ್ನೋ ಪದದಲ್ಲೇ ಇದೆ ಪ್ರಜ್ಞೆ, ಪ್ರಜ್ಞಾ ಭಾರತ. ನಾವು ಪ್ರಜ್ಞೆ ಎಲ್ಲಿ ಮರಿತೀವೋ ಅಲ್ಲಿ ಪ್ರಜ್ಞೆಯನ್ನ ಸಂಪಾದಿಸಿಕೊಳ್ಳುವಂತ ಒಂದು ಅರಿವು ಭಾರತವನ್ನ ಹೆಸರಿಟ್ಕೊಂಡು ಪ್ರಜ್ಞಾಹೀನರನ್ನ ಪ್ರಜ್ಞೆಗೊಳಿಸಲಿಕ್ಕೆ ಈ ಒಂದು ಹೆಸರಿನ ಹಾದಿಯಲ್ಲಿ ಹೊರಟಿರ್ತಕ್ಕಂಥ ಅರಿವು ಶಿವಪ್ಪ ಸರ್ ಅವರೇ ಹಾಗೂ ಅರಿವು ಶಿವಪ್ಪ ಸಾರ್ಗೆ ಕೈ ಜೋಡಿಸ್ತಕ್ಕಂಥ ಎಲ್ಲ ಒಡನಾಡಿ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿರುವಂತಹ ಬಾಲೂರವರೇ ಹಾಗೂ ಮಾಧ್ಯಮ ಮಿತ್ರರೇ, ಏನು ಅರಿವು ಶಿವಪ್ಪ ಸಾರ್ ಅವರು ಅವ್ರ ಮನೆಯಲ್ಲೆಲ್ಲ ಈ ಕಾರ್ಯಕ್ರಮ ಮಾಡ್ಕೊಳ್ತಾ ಇರೋದು, ಇಲ್ಲ ಅವರ ಸ್ವಂತಕ್ಕಾಗಿ ಏನೋ ಪಡೀಲಿಕ್ಕಲ್ಲ. ಈ ಒಂದು ವ್ಯವಸ್ಥೆ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ, ಆ ವ್ಯವಸ್ಥೆಯನ್ನು ಬದಲಾಯಿಸಲಿಕ್ಕೆ ಈ ಒಂದು ಅರಿವು ಭಾರತ ಅನ್ನೋ ಒಂದು ರಥವನ್ನು ಕಟ್ಟಿ ಆ ರಥದ ಅಡಿಯಲ್ಲಿ ಬರ್ತಕ್ಕಂಥ ಅಸ್ಪೃಶ್ಯತೆಗಳು ಯಾವ್ಯಾವ ರೀತಿ ಇದೆ, ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲಿಕ್ಕೆ ಇಂಥ ಒಂದು ರಥವನ್ನು ಕಟ್ಟಿಕೊಂಡು ಹೊರಡ್ತಾ ಇದ್ದಾರೆ. ಆದ್ರೆ ನಾವು ಬಹಳಷ್ಟು ಜನ, ನಾನು ಕೇಳಿದ್ದೀನಿ, ಅರಿವು ಶಿವಪ್ಪ ಸರ್ ಅವರು ಏನಾದರೂ ಒಂದು ಕಾರ್ಯಕ್ರಮ ಮಾಡಿ ಹೊರಟರು ಅಂತಂದ್ರೆ ನೇಮ್ ಸೇರ್ಸ್ಕೊಂಡ್ರು ಅಲ್ಲಿ. ನಾನು ಕೇಳಿದ್ದೀನಿ ಆ ಮಾತುಗಳನ್ನು, ಅವರೇ ಅಲ್ಲ, ನಾವು ಕೇಳಿಸ್ಕೊಂಡಿದ್ದೀವಿ. ವೈನ್ ಏನ್ ಪಲ್ಲೇದು ವೈನ್ ಕೂತರು ನಿಚ್ಚಿಡ್ ಸರ್ ಅಣ್ಣ, ಇವೆಲ್ಲಾನು ಯಾವ ರೀತಿ ಇರ್ತವೆ ಮಾತುಗಳು, ನಾವು ಕೇಳಿಸ್ಕೊಳ್ಳಾರ್ದೆ ಇರೋಷ್ಟು ನೋವನ್ನು ಉಂಟು ಮಾಡ್ತಕ್ಕಂಥ ಮಾತುಗಳು. ಯಾಕೆಂದ್ರೆ ನಾವೆಲ್ಲ ಹೋರಾಟಗಾರರು. ಈ ವೇದಿಕೆಯಲ್ಲಿ ನಮ್ಮ ಚೇತನ್ ಸರ್ ಅವರಿಂದ ಹಿಡಿದು ನಮ್ಮ ಎಲ್ಲ ಹಿರಿಯ ಹೋರಾಟಗಾರರಿದ್ದೀವಿ. ಅಧಿಕಾರಿ ವರ್ಗ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕೆಲಸ ಮಾಡಬಹುದು.
ನಾಲ್ಕು ಗೋಡೆಗಳ ಮಧ್ಯೆ ಕೆಲಸ ಮಾಡ್ತಕ್ಕಂಥವ್ರು. ಆದ್ರೆ ಹೋರಾಟಗಾರರಾಗಿ ನಾವು ಪ್ರತಿ ಹಂತದಲ್ಲೂ, ಪ್ರತಿ ನೋವಲ್ಲೂ, ಪ್ರತಿ ಹಳ್ಳಿಯಲ್ಲೂ ನಾವು ಹೆಜ್ಜೆಗಳಾಗ್ತಕ್ಕಂಥ ಒಂದು ಹೋರಾಟಗಾರರು. ಆ ಹೆಜ್ಜೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಾವು ಇಲ್ಲಿ ಎಡುತ್ತಾ ಇದೀವ ಇಲ್ಲ ಗಾಯಪಡಿಸ್ಕೊಳ್ತಾ ಇದೀವ ಅನ್ನೋದನ್ನ ನೋಡೋದಿಲ್ಲ. ಎಲ್ಲಿ ನೋವು ಅನಿಸ್ತದೋ ಅಲ್ಲಿ ನಾವಿರ್ತೀವಿ. ಯಾಕೆ ಅಲ್ಲಿ ಈ ಭಾಗದಲ್ಲೇನೆ ಸಹ ಬಿಕ್ಕನಹಳ್ಳಿಯಿಂದ ನಾನು ಹಿಂದೆ 15 ವರ್ಷದ ಹಿಂದೆನೆ ಇದೇ ನಮ್ಮ ಸಮುದಾಯದ ಒಂದು ವ್ಯಕ್ತಿಗೆ ಬೇರೆ ರೀತಿಯ ಅಸ್ಪೃಶ್ಯತೆ ಸ್ಟಾರ್ಟ್ ಆದಾಗ, ಆಗ ನಮ್ಮ ದಿವಂಗತ ಆಲಂಗೂರ್ ಸಿಂಗಣ್ಣನವರು ಸಚಿವರಾಗಿದ್ದಂಥ ಸಂದರ್ಭದಲ್ಲೇ ಇದೇ ಸಮುದಾಯದ ವ್ಯಕ್ತಿಗೆ ಒಂದು ತೊಂದರೆ ಆಗಿತ್ತು. ಅಂತ ಕಾಲಘಟ್ಟದಲ್ಲಿ ನಾನು ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಆದ್ರೆ ಕೂಡ ಆ ಹೋರಾಟವನ್ನ ಯಾವ ರೀತಿ ತಗೊಂಡೆ ಅಂತೇಳಿ ಅಲ್ಲಿನ ವ್ಯಕ್ತಿಗಳಿಗೆ ಮಾತ್ರ ಅವತ್ತು ಗೊತ್ತಿರ್ತದೆ. ರಕ್ತ ಸುರಿತಾ ಇತ್ತು. ರಕ್ತ ಸುರಿತಾ ಇದ್ರೆ ಕೂಡ ಅವರನ್ನ ಆ ಒಂದು ಸ್ಟೇಷನ್ ಕಡೆಗೆ ತಿರುಗಿಸ್ದಂಗೆ ಅದನ್ನ ಅಟ್ಟಾಡಿಸಿದ್ರು. ಅಂತ ಒಂದು ಅಸ್ಪೃಶ್ಯತೆ. ಅಸ್ಪೃಶ್ಯತೆ ಅನ್ನೋದು ಖಾಲಿ ರಕ್ತಗಾಯಗಳಿಂದಲೇ ಅಲ್ಲ, ತಿನ್ನೋ ಊಟದಿಂದನೂ ಇದೆ, ಕುಡಿಯೋ ಲೋಟದಿಂದನೂ ಇದೆ, ಆಗ್ತಕ್ಕಂಥ ಬಟ್ಟೆಯಿಂದನೂ ಇದೆ, ಓಡಾಡ್ತಕ್ಕಂಥ ಭೂಮಿಯಿಂದನೂ ಅಸ್ಪೃಶ್ಯತೆ ಇದೆ. ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು ಅಂತಂದ್ರೆ ಸಮಾನ ಮನಸ್ಸುಗಳು ಬೇಕು. ಆ ಸಮಾನತೆ ಊಟ ಅಂತೇಳಿ ಏನಿವತ್ತು ತಾವು ಕರೆದಿದ್ದೀರಿ, ಆ ಸಮಾನತೆ ಎಲ್ಲಿ ಬರ್ತದೆ ಅಂತಂದ್ರೆ ನಾವು ತಿನ್ನೋ ಊಟದಲ್ಲಿ, ಕೂರೋ ಜಾಗದಲ್ಲಿ, ಕುಡಿತಕ್ಕಂಥ ನೀರಲ್ಲಿ, ಓಡಾಡ್ತಕ್ಕಂಥ ಜಮೀನಿನಲ್ಲಿ ಈ ಸಮಾನತೆ ಸಿಗ್ತದೆ. ಆ ಸಮಾನತೆಗಳನ್ನ ನಾವು ಸಂಪಾದನೆ ಮಾಡ್ಬೇಕು ಅಂತಂದ್ರೆ ಈಗಿನ ಯುವ ಪೀಳಿಗೆ ಅದನ್ನ ನಾವು ಮನಸ್ಸುಗಳನ್ನ ಬದಲಾಯಿಸಿ ಆ ಸಮಾನತೆ ಊಟ ಅನ್ನೋದ್ರ ಜೊತೆಗೆ ನಮ್ಮ ಮನಸ್ಸುಗಳನ್ನ ಬದಲಾಯಿಸಬೇಕು. ಬಹಳಷ್ಟು ಮಂದಿ ಇವತ್ತು ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಗಮನಿಸ್ತೀರಿ ತಾವೆಲ್ಲಾನು. ಏನು ಅದ್ಯಾವುದೋ ಒಂದು ಮೊನ್ನೆ ಫೇಸ್ಬುಕ್ ಅಲ್ಲಿ ಒಂದು ಇದು ಬಂದಿತ್ತು, ನಾನು ಅದನ್ನು ಗಮನಿಸಿದೆ. ತರಕಾರಿ ತಗೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಅಸ್ಪೃಶ್ಯತೆ ಹುಡುಗ ಹೋಗಿ ಆ ತರಕಾರಿಯನ್ನ ಮುಟ್ಟಿದ್ದಕ್ಕೆ, ಛೀ ಭ್ರಷ್ಟೆ ನೀನ್, ಭ್ರಷ್ಟ ನೀನು, ನೀನು ಕೆಳಜಾತಿಯವನು ನೀನು, ಆ ತರಕಾರಿನ ಎತ್ತು ನೀರ್ಗೆ ಹಾಕ್ತಾರೆ. ಆ ತರಕಾರಿನೇ ತೆಗೆದು ನೀರ್ಗೆ ಹಾಕ್ತಕ್ಕಂಥ ಒಂದು ಇದನ್ನ ಇದ್ ಮಾಡ್ತಾರೆ. ಆದ್ರೆ ಮತ್ತೊಂದ್ಸರಿ ಅದೇ ಎಮ್ಮ ನಡ್ಕೊಂಡ್ ಬರ್ಬೇಕಾದ್ರೆ ಬಂಗಾರದ ಚೈನ್ ಕೈಗೆ ಕೆಳಗೆ ಬೀಳ್ತದೆ ಕಿತ್ತು. ಆ ಚೈನ್ ತಗೊಂಡೋಗಿ ಕೊಡ್ತಾರೆ. ಆ ಚೈನ್ ತಗೊಂಡೋಗಿ ಕೊಟ್ಟಾಗ, ಅಯ್ಯೋ ನಾನು ಚಿನ್ನ ಕಳೆದೋಗಿದ್ದೆ, ಚಿನ್ನ ತಂದು ಕೊಟ್ಟಲ್ಲ ಅಂತ ಹೇಳಿ ಎತ್ತಿಟ್ಕೊಂಡಾಗ ಆಗ ಅದೇ ಹುಡುಗನೇ ಕೇಳ್ತಾನೆ, ಅಮ್ಮ ತರಕಾರಿ ಮಾತ್ರ ಅಸ್ಪೃಶ್ಯತೆ ಇತ್ತು, ಈ ಬಂಗಾರದ ಒಡವೆಗೆ ಅಸ್ಪೃಶ್ಯತೆ ಇಲ್ವಾ?
ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲಾನು. ನಾವು ಬೆಳೀತಕ್ಕಂಥ ಬೆಳೆಗಳಲ್ಲಿ ಅಸ್ಪೃಶ್ಯತೆ ಇರ್ತದೆ, ನಾವು ಹಾಕ್ತಕ್ಕಂಥ ಒಡವೆಯಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತ ನಮ್ಮ ಸಮಾಜ ಇದೆ ಇವತ್ತು. ಅದಾದ ನಂತರ ಇದೇ ನಾಗಮಂಗಲದಲ್ಲಿ ಇದೇ ನನ್ನ ಸಮುದಾಯ ದೇವಸ್ಥಾನ ಒಳಗಡೆ ಹೋಗಿದ್ದಕ್ಕೆ ಪಕ್ಕದಲ್ಲಿರ್ತಕ್ಕಂಥ ನಾಗಮಂಗಲದಲ್ಲಿ ಈಗ ಒಂದು 5-6 ವರ್ಷ 7-8 ವರ್ಷದ ಹಿಂದೆ ದೊಡ್ಡ ಮಟ್ಟದ ವಿಷಯ ಆಯ್ತು ಅದು. ಆಗಿದ್ದಂತ ಜಿಲ್ಲಾಧಿಕಾರಿಗಳನ್ನ ಮತ್ತೆ ನಮ್ಮ ಹಿರಿಯ ತಂಡವನ್ನ ಕರೆಸಿ ಆ ದೇವಸ್ಥಾನಕ್ಕೆ ಮತ್ತೊಂದು ಸರಿ ಪ್ರವೇಶ ಮಾಡಿಸಿ, ನಾವೆಲ್ಲ ಸಮಾನರು, ಯಾವ ದೇವರು ಹೇಳಿಲ್ಲ ನೀನ್ ಈ ಜಾತಿ ಆ ಜಾತಿ, ನೀನ್ ಇವನು ಅವನು ಅಂತೇಳಿ ಯಾವ ದೇವರು ಹೇಳಿಲ್ಲ. ಎಲ್ಲ ನಾವು ಸೃಷ್ಟಿಗಳು ಮಾಡ್ಕೊಂಡಿರೋದು ದೇವರುಗಳನ್ನ. ಯಾವ ದೇವರಾದ್ರೂ ಹೇಳಿದಾರ ನೀನ್ ಈ ಜಾತಿಯಲ್ಲೇ ಹುಟ್ಟು, ಈ ಜಾತಿನೇ ನಿಂದು ಅಂತ? ಇಲ್ಲ. ಮಗು ಹುಟ್ಟಿದಾಗ ಯಾವ್ದಾದ್ರು ಹೇಳ್ತದ ಮಗು ನಾನು ಈ ಜಾತಿಯಲ್ಲೇ ಹುಟ್ಟುತ್ತಾ ಇದ್ದೀನಿ ಅಂತ? ಇಲ್ಲ. ನಾವು ಬೆಳೀತಾ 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 ಮಕ್ಕಳಿಗೆ ನಾವು ಜಾತಿಗಳಿವು ಅಂತೇಳಿ ತೋರಿಸ್ಕೊಡುವಂತ ಒಂದು ವ್ಯವಸ್ಥೆ ಇದೆ. ನಾವು ವ್ಯವಸ್ಥೆ ವಿರುದ್ಧವಾಗಿ ನಾವು ಹೋಗ್ಬೇಕಾಗಿದೆ. ಆ ವ್ಯವಸ್ಥೆಯನ್ನು ಬದಲಾಯಿಸಿದಾಗ ಜಾತಿ ತಾನಾಗ್ ತಾನೇ ನಿರ್ಮೂಲನೆ ಆಗ್ತದೆ. ಆಗ ಸಮಾನ ಮನಸ್ಸುಗಳು ಬರ್ತವೆ, ಸಮಾನಕರವಾಗಿ ಕೂರುವಂತ ವ್ಯವಸ್ಥೆಗಳಾಗ್ತವೆ. ಅದ್ರ ಜೊತೆಗೆ ಇವತ್ತು ಗ್ರಾಮೀಣ ಭಾಗಗಳಲ್ಲಿ ಈಗ ಒಂದು 2-3 ವರ್ಷ ಇತ್ತು, ಈಗೆಲ್ಲ ಸ್ವಲ್ಪ ಬದಲಾಗಿದ್ದೀವಿ. ಒಂದು ದೀಪಾವಳಿ ಹಬ್ಬ ಬರ್ತಾ ಇದೆ ಅಂತಂದ್ರೆ ಒಲೆಯರು ಅಲ್ಲೆಲ್ಲ ಕೂತಿರ್ಬೇಕು, ಮಾದಿಗರು ಅಲ್ಲೆಲ್ಲ ಕೂತಿರ್ಬೇಕು, ವಾಲ್ಮೀಕಿಗಳೆಲ್ಲ ಕೂತಿರ್ಬೇಕು. ಸಮಾನತೆ ಇಲ್ಲ ಅಲ್ಲೇ, ಅಲ್ಲೇ ಸಮಾನತೆ ಇಲ್ಲ. ಇನ್ನೆಲ್ಲಿ ನಾವು ಸಮಾನತೆಯನ್ನ ಸಂಪಾದನೆ ಮಾಡೋದು? ಆ ಸಮಾನತೆ ಮಾಡಬೇಕು ಅಂತಂದ್ರೆ ಅಂತ ಹಬ್ಬ ಅಡಿಗೆಗಳಲ್ಲಿ ಇಂಥ ಒಂದು ಸಮಾನತೆ ಊಟಗಳನ್ನ ಆಯೋಜನೆ ಮಾಡಿ ಸಮಾಜವನ್ನ ಕಟ್ಟತಕ್ಕಂತ ಒಂದು ಮನಸ್ಸುಗಳನ್ನ ಒಂದ್ ಕಡೆ ಸೇರಿಸಿ ಆ ಸಮಾಜದ ಅಡಿಯಲ್ಲಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕೂತಾಗ ಅದು ಸಮಸಮತಕ್ಕಂಥ ದಿಕ್ಕಿನಲ್ಲಿ ನಾವು ಹೋಗ್ತೀವಿ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಷ್ಟಪಡಬಹುದು. ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಶಿಕ್ಷಣ ಇರ್ತದೋ ಅಲ್ಲಿ ಆಟೋಮೆಟಿಕ್ ಆಗಿ ಅಸ್ಪೃಶ್ಯತೆಗಳೆಲ್ಲ ಬದಲಾವಣೆ ಆಗ್ತವೆ. ಶಿಕ್ಷಣ ವಂಚಿತರಾಗಬಾರ್ದು, ಹೆಚ್ಚೆಚ್ಚಾಗಿ ಒಳ್ಳೆ ಶಿಕ್ಷಣ ಕೊಡಿಸಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋ ರೀತಿ ಮೊದಲನೇದು ಶಿಕ್ಷಣ. ಶಿಕ್ಷಣ ಒಂದಿದ್ರೆ ಎಲ್ಲ ತಾನಾಗ್ ತಾನೇ ಬದಲಾಗ್ತದೆ. ಒಳ್ಳೆಯ ಶಿಕ್ಷಣ ಪಡ್ಕೊಂಡಾಗ ಒಳ್ಳೆ ಬಟ್ಟೆ ಬರ್ತದೆ, ಒಳ್ಳೆ ಬಟ್ಟೆ ಬಂದಾಗ ಒಳ್ಳೆ ಮನಸ್ಸು ಬರ್ತದೆ, ಒಳ್ಳೆ ಮನಸ್ಸಿದ್ದಾಗ ಒಳ್ಳೆ ಊಟಗಳು ಸಿಗ್ತವೆ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ಬಾಲು ಮತ್ತೆ ನಮ್ಮ ಅರಿವು ಶಿವಪ್ಪ ಸರ್ ಅವರಿಗೆ ಮತ್ತೆ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ, ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮುಖಂಡರಿಗೆ ಎಲ್ಲ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.